ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರ ಯಾವ ವಚನಗಳನ್ನು ತೆಗೆದುಕೊಂಡು ನೋಡಿ, ಎಲ್ಲ ವಚನಗಳನ್ನು ನಮ್ಮ ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸುವಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದಾರೆ. ಅವರಿಗೆ ಗೊತ್ತಿತ್ತು, ಅವರು ಪಂಡಿತರು ಪಾಮರರಿಗಾಗಿ ವಚನಗಳನ್ನು ಬರೆದವರಲ್ಲ, ಜನಸಾಮಾನ್ಯರಿಗಾಗಿ ವಚನ ಬರೆದವರು. ಜನಸಾಮಾನ್ಯರು ಬದಲಾಗಲಿ, ಅವರ ಬದುಕು ಹಸನಾಗಲಿ, ಅವರು ಮೌಢ್ಯಮುಕ್ತವಾದ ಜೀವನ ಜೀವಿಸುವಂತಾಗಲಿ, ಈ ಜೀವನ ಸತ್ಯ ಇದೆ, ಈ ಸತ್ಯವಾದ ಜೀವನವನ್ನು ಬಿಟ್ಟು ಆ ಯಾವುದು ಇಲ್ವೋ ಅದು ಇದೆ ಇದೆ ಅಂತ ಕಲ್ಪಿಸಿ ಹೇಳ್ತಕ್ಕಂಥ ಜನಗಳಿದ್ದಾರಲ್ಲ, ಅವರ ಹುನ್ನಾರಗಳನ್ನು ಬಿಚ್ಚಿಡುವ ಸಲುವಾಗಿ ತುಂಬ ಸುಲಲಿತವಾಗಿ ಸುಳಿದ ಬಾಳೆಹಣ್ಣಿನ ರೀತಿಯಲ್ಲಿ ಅವರು ವಚನಗಳನ್ನು ಬರೆದರು. ಈ ವಚನಗಳ ಒಳಗಡೆ ಇರ್ತಕ್ಕಂಥ ತುಮುಲ ಅಂದ್ರೆ ಜನಮಾನಸಕ್ಕೆ ಅವರಿಗೆ ಜ್ಞಾನವನ್ನ ಏರಿಬೇಕು. ಜೊತೆಗೆ ಆ ರೀತಿ ಬದುಕಿದ್ರು ಕೂಡ ಬದುಕು ಮತ್ತು ಬರವಣಿಗೆ ಎರಡು ಮೇಳೈಸಿದ್ರಿಂದ ಅವತ್ತೊಂದು ಅದ್ಭುತವಾದ ಕ್ರಾಂತಿ ಕನ್ನಡದ ನೆಲದಲ್ಲಿ ನಡೆದು ಹೋಯಿತು. ಆ ಕ್ರಾಂತಿಯನ್ನು ಮೆಲುಕು ಹಾಕಲಿಕ್ಕೆ ನಾವು ಅವರ ವಚನಗಳನ್ನು ನೋಡಿಬಿಟ್ರೆ ಸಾಕು. ಅವರ ಕಾಳಜಿ, ಅವರ ಪ್ರೀತಿ ಹರವು ಎಂಥದ್ದಿತ್ತು ಅಂತ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾವುದೇ ವಚನ ತಗೊಳ್ಳಿ, ಅವರು ಬಳಸುವಂಥ ಉಪಮೆಗಳು ಜನಮಾನಸಕ್ಕೆ ಹತ್ತಿರ ಹತ್ತಿರ ಇರ್ತಕ್ಕ ಹತ್ತಿರ ಇರ್ತಕ್ಕಂಥವು, ಎಲ್ಲರೂ ಕೂಡ ನೋಡಿರ್ತಕ್ಕಂಥ ಗಮನಿಸಿರ್ತಕ್ಕಂಥ ಸಂಗತಿಗಳನ್ನು ಅವರು ನಮಗೆ ಕಣ್ಮುಂದೆ ಕಟ್ಟುವಂತೆ ಚಿತ್ರಿಸಿ ಹೇಳುವಲ್ಲಿ ಅತ್ಯಂತ ಯಶಸ್ವಿಯಾದರು. ಬಹುಶಃ ಇಂಥ ಕಣ್ಣಿಗೆ ಕಟ್ಟುವ ಚಿತ್ರಣ ಕಟ್ಟುವಲ್ಲಿ ಬಹುಶಃ ಬಹುತೇಕ ಲೇಖಕರು, ಅನುಭವಗಳು, ಅನುಭವಿಗಳು, ಅನುಭಾವಿಗಳು ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಅತಿಶಯೋಕ್ತಿ ಮಾತು ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಸ್ಪಷ್ಟವಾಗಿ ನಾವು ಹೇಳಬಹುದು. ಷಣ್ಮುಖ ಶಿವಗಳ ಒಂದು ವಚನದ ಒಂದು ಸಾಲನ್ನು ಹಿಡಿದು ಈ ಮಾತುಗಳನ್ನು ಆರಂಭಿಸೋಣ. ಹಾಲ ಹರವಿಯ ಮೇಲೆ, ಹಾಲಿಂದೊಂದು ಗಡಿಗೆ ಇದೆ, ಹಾಲ ಹರವಿಯ ಮೇಲೆ ಮಜ್ಜಿಗೆ ತುಂಬಿರಿಸಿದಡೇನು? ಹಾಲಿನೊಂದು ಮಡಿಕೆ ಇದೆ, ಆ ಮಡಿಕೆಯ ಮೇಲ್ಗಡೆ ಮಜ್ಜಿಗೆದೊಂದು ಹರವಿ ಇಡಿಸಿಟ್ಟಿದ್ದೀವಿ. ಹೆಪ್ಪಾಗಬಲ್ಲದೆ ಅಯ್ಯ? ಅದು ಅದು ಹೆಪ್ಪಾಗ್ಲಿಕ್ಕೆ ಸಾಧ್ಯನಾ? ಹಾಲು ಹರವಿ ಮೇಲೇನೆ ಮಜ್ಜಿಗೆ ಗಡಿಗೆ ಇದೆ, ಹೆಪ್ಪಾಗ್ಲಿಕ್ಕೆ ಸಾಧ್ಯನಾ? ಸಾಧ್ಯನಿಲ್ಲ. ಇದನ್ನು ಹೇಳುವ ಮೂಲಕ ಮತ್ತೆ ಎಲ್ಲಿಗೆ ಬರ್ತಾರ ಅಂದ್ರೆ, ಹೆಪ್ಪಾಗಬಲ್ಲದೆ ಅಯ್ಯ ಸಮ್ಮಿಶ್ರಣವಿಂದಲ್ಲದೆ, ಅವೆರಡು ಕೂಡಿಸಿದಾಗ ಮಾತ್ರ ಹೆಪ್ಪಾಗ್ತದೆ, ಕೂಡಿಸ್ತಿದ್ರೆ ಹೆಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಲಿಂಗ್ ಅಂಗದ ಮೇಲೆ ಲಿಂಗ ಧಾರಣವಾದಡೇನು? ಅಂಗದ ಮೇಲೆ ಲಿಂಗವನ್ನು ಧರಿಸಿಕೊಂಡಿದ್ದೀವಿ ಸತ್ಯ, ಆದ್ರೆ ಸಮರಸವಾಗಬಲ್ಲದೇ ಅಯ್ಯ? ದೇಹ ದೇಹ ಮತ್ತು ಭಾವ ಈ ಅಂಗದ ಕೂಡ ಈ ಲಿಂಗದ ಜೊತೆ ಸೇರ್ಬೇಕು. ಲಿಂಗದ ಜೊತೆ ಭಾವ ಮಿಳಿತ ಆದಾಗಲೇ ಆ ಲಿಂಗದ ಲಿಂಗಧಾರಣೆಯ ಮತ್ತು ಲಿಂಗ ಪೂಜೆಯ ಎಲ್ಲ ಪ್ರತಿಫಲಗಳು ಸಿಗಲಿಕ್ಕೆ ಸಾಧ್ಯ, ಸುಖ ಸುಮ್ಮನೆ ಸಿಗಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದು ಷಣ್ಮುಖ ಶಿವಗಳ ಮಾತು. ಶರಣರಿಗೆ ಗೊತ್ತು ಏನೇನು ಮಾಡಿದ್ರೆ ಏನೇನು ಆಗ್ತಂತ ಅನ್ನೋದಕ್ಕೆ. ಅದಕ್ಕೆ ಬಸವಣ್ಣವರು ಮತ್ತೊಂದು ವಚನ ಬರ್ತದೆ ನೋಡಿ, ಮರಕ್ಕೆ ಬೇರು ಬಾಯಿ ಎಂದು. ನಾವು ಮರಕ್ಕೆ ಬೇರು ಬಾಯಿ ಅಂತ ಬಹಳ ಜನಗಳಿಗೆ ಗೊತ್ತಿಲ್ಲ. ಅದಿರೋದೇ ಮೇಲೆ ಪಲ್ಲವಿಸಬೇಕಾದ್ರೆ ಕೆಳಗಡೆ ನೀರು ಎರಿಬೇಕು. ಹಾಗೆಯೇ ಮರಕ್ಕೆ ಬೇರು ಬಾಯಿ ಎಂದು ತಳಂಕೆ ನೀರೇ ನೆರೆದಡೆ ಮೇಲೆ ಪಲ್ಲವಿಸಿತ್ತು ನೋಡ. ಎಂತ ಅದ್ಭುತ ಉಪಮೆ ರೀ! ಇಷ್ಟು ಇಂಥ ಉಪಮೆಯನ್ನ ಬರಲಿಕ್ಕೆ ಇವತ್ತಿನ ಯಾವುದಾದ್ರೂ ಬರಹಗಾರನಿಗೆ ಸಾಧ್ಯನಾ? ಮತ್ತೊಂದು ಮಾತು, ಅಳಿಮನದವನಿಗೆ ಏನು ಮಾಡಿದ್ರೂ ಸಾಧ್ಯ ಇಲ್ಲ ಅಂತ ಅನ್ನೋದಕ್ಕೆ ಬಹಳ ಚೆನ್ನಾಗಿ ಹೇಳ್ತಾರೆ. ಸಗಣಿಯ ಬೆನಕಂಗೆ ಸಂಪಿಗೆ ಹರಳಲ್ಲಿ ಪೂಜಿಸಿದೊಡೆ, ರಂಜನೆಯಲ್ಲದೆ ಅದರ ಗಂಜಳ ಬಿಡದಣ್ಣ. ನೀವು ಮಾಡಿದ್ದೆ ಸಗಣಿಯಲ್ಲಿ ಬೆನಕನನ್ನು ಮಾಡಿದ್ರಿ, ಅದು ಯಾವುದರಿಂದ ಪೂಜೆ ಮಾಡಿದ್ರೆ ರಂಜನೆ ಅಲ್ಲದೆ ಅದು ಗಂಜಳ ಬಿಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನೋ ಮಾತನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಬಸವಣ್ಣವರು. ಒಂದಕ್ಕಿನ ಒಂದು ನೋಡಿ ನೋಡ್ಬೇಕು, ನಾವು ಅನುಭವಿಸ್ಬೇಕು, ಅದು ಆನಂದಿಸಬೇಕು ಮತ್ತು ಅದರ ಅರ್ಥವನ್ನು ನಾವು ತಿಳ್ಕೊಳ್ಬೇಕು, ತುಂಬಾ ಸರಳವಾಗಿ ತಿಳ್ಕೊಳ್ಬೇಕಂತ ಒಂದು ಕಾಳಜಿ ಹೇಗಿದೆ ಬಸವಣ್ಣವರಿಗೆ. ಮತ್ತು ಕೆಲವು ಇನ್ನೂ ಕೆಲವರು ಇರ್ತಾರೆ, ಅವ್ರಿಗೆ ನೀವು ಏನು ಮಾಡಿದ್ರು ಕೂಡ ಬದಲಾವಣೆಗೆ ಸಾಧ್ಯನೇ ಇಲ್ಲ, ಬದಲಾವಣೆಗೆ ಒಳಪಡಕ್ಕೆ ಸಾಧ್ಯನೇ ಇಲ್ಲ ಅವರು. ಯಾಕಂದ್ರೆ ಅವ್ರಿಗೆ ಅದು ಅದು ನಮಗೆ ಹೇಳ್ಬೇಕಾಗಿದೆ ಬಸವಣ್ಣವ್ರಿಗೆ. ಅದೇ ಹೇಳ್ತಾರೆ, ಕುಂಬಳದ ಕಾಯಿಗೆ ಕುಂಬಳದ ಕಾಯಿಗೆ ಕಬ್ಬಣದ ಕೊಟ್ಟ ಕೊಟ್ಟಡೆ ಕೊಳೆಯುವುದಲ್ಲದೆ ಬಲು ಹಾಗಬಲ್ಲುದೆ. ನೋಡಿ, ಕುಂಬಳದ ಕಾಯಿ ಅದೇ, ಅದು ಚೆನ್ನಾಗಿರ್ಬೇಕು, ಸಂರಕ್ಷಣೆ ಮಾಡ್ಬೇಕಂತ ಸಂರಕ್ಷಣೆ ಮಾಡ್ಲಿಕ್ಕೆ ನಾವು ಹೋದ್ರೆ ಅದು ಎಂದಾದ್ರೂ ಸಂರಕ್ಷಣೆ ಆಗ್ಲಿಕ್ಕೆ ಸಾಧ್ಯನಾ? ಅದಕ್ಕೆ ಕಬ್ಬಿಣದ ಒಂದು ಇದನ್ನ ಆಕಾರದ ಒಂದು ರೀತಿಯ ಆಕಾರವನ್ನು ಮಾಡಿ ಅದಕ್ಕೆ ತೊಡಿಸಿಬಿಟ್ರೆ ಅದನ್ನು ಒಳಗಡೆ ಹೋಗಿ ಅದು ಕೊಳೆತದಲ್ಲದೆ ಅದು ಸಂರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಹಳ್ಳಿ ಮನದವರಿಗೆ ಏನು ಮಾಡ್ಲಿಕ್ಕೂ ಏನೇ ಉಪಕಾರ ಮಾಡಿದ್ರು ಅದು ಸಾಧ್ಯ ಇಲ್ಲ ಅಂತ ಅನ್ನೋ ಮಾತನ್ನ ಬಸವಣ್ಣವರ ಆ ವಚನಗಳ ಮೂಲಕ ನಮಗೆ ಸ್ಪಷ್ಟಪಡಿಸ್ತಾರೆ. ಬಹಳ ಮಂದಿಗೆ ಗೊತ್ತಿಲ್ಲ, ಸುಮ್ಮನೆ ಎಲ್ಲ ರೆಡಿಯಾದದ್ದನ್ನ ನೋಡ್ತಾರ, ಬಹಳ ಸುಂದರ ಅಂತ ಹೇಳ್ತಾರೆ. ಅದಕ್ಕೆ ಮೂಲ ವಸ್ತು ಯಾವುದು, ಮೂಲ ದ್ರವ್ಯ ಯಾವುದು ಅಂತ ಅನ್ನೋದನ್ನ ಗಮನಿಸುವುದೇ ಇಲ್ಲ. ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು. ಯಾವುದೇ ಗಡಿಗೆ ಮಾಡ್ರೆ ನೀವು ಆ ಯಾವುದೇ ಆಕಾರದ ರೀತಿಯಲ್ಲಿ ಮಾಡಿ, ಅದಕ್ಕೆ ಬೇಕು ಮೂಲ ಬೇಕೋ ಯಾವ್ದು ಬೇಕು ದ್ರವ್ಯ ಅಂದ್ರೆ ಮಣ್ಣು. ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೆ ಮೊದಲು. ತೊಡಿಗೆ ಮಾಡ್ಬೇಕಾದ್ರೆ, ಯಾವುದೇ ಆಭರಣ ಮಾಡ್ಬೇಕಾದ್ರೆ ಅದಕ್ಕೆ ಏನ್ ಬೇಕು ಮೊದಲಕಂದ್ರೆ ಹೊನ್ನು ಬೇಕಾಗ್ತದೆ. ಹೊನ್ನಿನ ಮೂಲಕನೇ ನೀವು ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ. ಹೊನ್ನೆ ಇಲ್ದಿದ್ರೆ ಮಾಡ್ಲಿಕ್ಕೆ ಹೆಂಗ್ ಸಾಧ್ಯತೆ ಆಭರಣಗಳನ್ನ? ಹಾಗೆ ಶಿವಪಥವನರಿವಡೆ ಗುರುಪಥವೇ ಮೊದಲು. ಶಿವನ ದಾರಿಯಲ್ಲಿ ಹೋಗ್ಬೇಕಾ? ಸತ್ಯಂ ಶಿವಂ ಸುಂದರಂ ಅಂತ ಈ ಈ ವಿಚಾರಧಾರೆ ಎಡೆಗೆ ಹೋಗ್ಬೇಕಾ ನೀವು? ಇದಕ್ಕೆ ಗುರುಪಥನೇ ಮೊದಲು. ಗುರುಪಥ ಅಂದ್ರೆ ವ್ಯಕ್ತಿ ಗುರು ಅಲ್ಲಲ್ಲಿ, ವಿಚಾರ ಗುರು, ಅರಿವೇ ಗುರು. ಅದನ್ನು ಕೂಡ ಕಾಳಜಿಪೂರ್ವಕವಾಗಿ ಶರಣರು ನಮಗೆ ತಿಳಿಸ್ಲಿಕ್ಕೆ ಬಯಸ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ, ಶರಣರು ಹೇಗಿರ್ತಾರೆ, ಅವರ ಎಂಥ ವಿಸ್ಮಯಕಾರಕ ವ್ಯಕ್ತಿಗಳಿರ್ತಾರೆ ಅಂತ ತಿಳಿಸ್ಬೇಕಾಗಿದೆಲ್ಲ. ನಾವು ನೋಡಿರ್ತಕ್ಕಂಥ ಕೆರೆ, ಹಳ್ಳ, ಬಾವಿ, ಸಮುದ್ರ ಇವೆಲ್ಲ ನೋಡಿರ್ತಕ್ಕಂಥ ಸಂಗತಿಗಳೇ. ಚಿಪ್ಪು, ಗೊರಜಿ ಇವೆಲ್ಲವುಗಳನ್ನ ನೋಡಿ ಹೇಳ್ತಾರೆ ಶರಣರು. ಕೆರೆ ಹಳ್ಳ ಬಾವಿಗಳು, ಕೆರೆ ಹಳ್ಳ ಬಾವಿಗಳು ಮೈ ದೆಗೆದರೆ ಗೊಳ್ಳೆ ಗೊರಚೆ ಚಿಪ್ಪು ಕಾಣಬಹುದು. ನೋಡಿ, ಕೆರೆ ಹಳ್ಳಗಳು ಬಾಯಿ ತೆರೆದ್ರಂದ್ರೆ ಕೆರೆ ಹಳ್ಳಗಳು ಬತ್ತಿ ಹೋದಾಗ ಅಲ್ಲಿ ಏನ್ ಕಾಣ್ತವೆ? ಒಳಗಡೆ ತೆಗೆದು ನೋಡಿದಾಗ ಗೊಳ್ಳೆ ಗೊರಚು ಚಿಪ್ಪು ಕಾಣಬಹುದು. ಹಾಗೆಯೇ ವಾರಿಧಿ ಮೈದೆಗೆದಡೆ, ಸಮುದ್ರ ಒಂದ್ ವೇಳೆ ಬತ್ತಿತ್ತು ಅಥವಾ ಬಾಯಿ ತೆರ್ಕಂತು ಅಥವಾ ಬೆತ್ತಲಾಯ್ತು ಅಂದ್ರೆ ಮುತ್ತು ರತ್ನಗಳ ಕಾಣಬಹುದು. ಅಲ್ಲಿ ಮುತ್ತು ರತ್ನ ನಿಮಗೆ ಕಾಣಲಿಕ್ಕೆ ಸಾಧ್ಯ ಇದೆ. ಹಾಗೆಯೇ ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ, ಓ ಕೂಡಲ ಸಂಗನ ಶರಣರು ಹೇಗಿದ್ದಾರೆ ಅಂತಂದ್ರೆ ಅವರು ಸಮುದ್ರದ ಒಳಗಡೆ ಸಿಂಪಿನಂತೆ ಇದ್ದಾರೆ, ಸಮುದ್ರದ ಒಳಗಡೆ ಇರ್ತಕ್ಕಂಥ ಮುತ್ತುರತ್ನಗಳ ರೀತಿಯಲ್ಲಿದ್ದಾರೆ. ಕೆರೆ ಹಳ್ಳ ಬಾವಿಗಳು ಮೈ ತೆಗೆದಾಗ ಗೊಳ್ಳೆ ಗೊರಚಿ ಚಿಪ್ಪು ಕಾಣ್ತಾವಲ್ಲ, ಆ ರೀತಿ ಅಲ್ಲ, ವಾರಿಧಿಗಳು ಮೈ ತೆಗೆದರೆ ಮುತ್ತುರತ್ನಗಳ ಕಾಣಬಹುದು. ಹಾಗೆ ಶಿವಶರಣರು ಮನದೆರೆದು ಮಾತನಾಡಿದರೆ, ಮನಬಿಚ್ಚಿ ಮಾತನಾಡಿದರೆ ಲಿಂಗವ ಕಾಣಬಹುದು ಅಂತಕ್ಕಂಥ ಮಾತವನ್ನು ಕೂಡ ಅಲ್ಲಿ ಹೇಳ್ತಾರೆ. ಶರಣರು ಎಷ್ಟು ಪ್ರೌಢರು ಅಂತಕ್ಕಂಥ ಮಾತನ್ನು ಕೂಡ ಬಸವಣ್ಣವರು ನಮಗೆ ಈ ಕಡೆ ಹೇಳಲಿಕ್ಕೆ ಬಯಸ್ತಾರೆ. ಒಂದ್ ಕಡೆ ನಾವು ನೋಡ್ತೀವಿ, ನಾಟಕೀಯವಾದಂಥ ಜೀವನವನ್ನೇ ಬಹಳ ಜನ ಇಷ್ಟಪಟ್ಟವರು, ನಾಟಕೀಯವಾದ ಕೃತ್ರಿಮವಾದಂಥ ಯಾರನ್ನು ಮೆಚ್ಚಲಿಕ್ಕೆ ಮಾಡಿದಂಥ ನಾವು ನಮ್ಮ ಕ್ರಿಯೆಗಳನ್ನ ಬಹಳ ಜನ ಗಣನೆಗೆ ತೆಗೆದುಕೊಳ್ತಾರ. ಒಳಗಡೆಯಿಂದ ಆಂತರಿಕವಾಗಿ ಪ್ರೀತಿಸುವಂಥ ನಮ್ಮ ವಿಚಾರಗಳನ್ನ, ನಮ್ಮ ಮನಸ್ಸನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಬಹಳ ಜನರಿಗೆ ಸಾಧ್ಯನೇ ಇಲ್ಲ. ಅಂತ ಡಾಂಬಿಕರಿಗೆ ಹೇಗಿರ್ತಾರೆ ಅಂತ ಅನ್ನೋದಕ್ಕೆ ಹೇಳ್ತಾರೆ ಬಸವಣ್ಣವರು. ಏತ ತಲೆಬಾಗಿದಡೇನು, ಏತ ಅಂದ್ರೆ ಮೊಟ್ಟೆ ಹೊಡಿತಿದ್ದಲ್ಲ ಆಗಲಿ ಆಗಿನ ಕಾಲದಲ್ಲಿ ಒಂದು ರೀತಿ ಚರ್ಮದ ಚೀಲ ಅದು. ಆ ಚರ್ಮದ ಚೀಲ ಆ ನೀರು ತುಂಬಿಕೊಂಡು, ಬಾವಿಯಿಂದ ನೀರು ತುಂಬಿಕೊಂಡು ಕೆಳಗಡೆ ಬ ನೀರು ಆ ಹೊರಗಡೆ ಹಾಕುವಾಗ ಅದು ಈ ತರ ಬಾಗಿರ್ತಿತ್ತು, ಕೈ ಮುಗಿದಂತ ರೀತಿ ಕಾಣ್ತಿತ್ತು. ಏತ ತಲೆಬಾಗದಡೇನು ಗುರುಭಕ್ತನಾಗಬಲ್ಲನೆ, ಏತ ನಿತ್ಯ ತಲೆಬಾಗಿದಂಗೆ ಕಾಣ್ತದ ಒಂದು ಕ್ಷಣ ಕ್ಷಣಕ್ಕೂ ಕೂಡ, ಅದು ಎಂದ್ರಾದ್ರೂ ಗುರುಭಕ್ತ ಆಗ್ಲಿಕ್ಕೆ ಸಾಧ್ಯನಾ? ಹಾಗೆ ಇಕ್ಕುಳ ನೋಡಿ, ಮನೆಯ ಮುಂದೆ ಬಂದಿರತಕ್ಕಂಥ ಅಡಿಗೆ ಮನೇಲಿರ್ತಕ್ಕಂಥ ಇಕ್ಕಳ ಹೀಗೆ ಸದಾ ಹೀಗೆ ಜೋಡಿಸಿರ್ತದೆ. ಇಕ್ಕಳ ಕೈ ಮುಗಿದಂತೆ ಕಾಣ್ತಕ್ಕಂಥ ಇಕ್ಕಳ ಎಂದಾದ್ರೂ ಭೃತ್ಯಾಚಾರಿ ಆಗ್ಲಿಕ್ಕೆ ಸಾಧ್ಯನಾ? ಗಿಳಿಯೋದದೆಡೇನು, ನಿತ್ಯ ಗಿಳಿಯನ್ನ ಅದಕ್ಕೆ ತರಬೇತಿ ನೀಡಿ ಅದಕ್ಕೆ ಈ ತರ ಹೇಳು ಈ ತರ ಹೇಳು ಅಂತ ನಾವು ಕಲಿಸ್ಬೋದು, ಅದು ಎಂದಾದ್ರೂ ಲಿಂಗವೇದಿ ಆಗ್ಲಿಕ್ಕೆ ಸಾಧ್ಯನಾ? ಕೂಡಲ ಸಂಗನ ಶರಣರು ಬಂದ ಬರವ ನಿಂದ ನಿಲವ ಅನಂಗ ಸಂಗಿಗಳೆತ್ತ ಬಲ್ಲರು. ಈ ರೀತಿ ನಾಟಕೀಯವಾದಂಥ ಬೇರೆ ಯಾರನ್ನೋ ಮೆಚ್ಚಲಿಕ್ಕೆ ಮಾಡಿದಂಥ ಕೃತ್ರಿಮವಾದಂಥ ಈ ಇಕ್ಕುಳದ ಕೆಲಸ, ಈ ಏತದ ಕೆಲಸ ಮಾಡಿದ್ರೆ ಅದರಿಂದ ಯಾವ ರೀತಿಯ ಪ್ರಯೋಜನ ಇಲ್ಲ ಅಂತ ಅನ್ನೋದನ್ನ ಬಸವಣ್ಣವರು ಈ ವಚನದ ಮೂಲಕ ನಮಗೆ ತಿಳಿಸ್ಲಿಕ್ಕೆ ಬಯಸ್ತಾರೆ. ಎಂಥ ಮಾತ್ರಿ, ಎಲ್ಲ ಒಂದೊಂದು ಮಾತುಗಳು ಮುತ್ತಿದ್ದಂಗೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಛೇ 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 ಛೇ, ಎಂಥ ಮಾತುಗಳು! ಇಂಥ ಮುತ್ತಿನಂಥ ಮಾತುಗಳನ್ನ ಪೋಣಿಸಿಟ್ಟವರು ಶರಣರು. ಅಲ್ಲಿ ಒಂದು ಮಾತು ಹೇಳ್ತಾರೆ ಒಂದ್ ಕಡೆ ವಚನದಲ್ಲಿ, ಬಂಜೆ ಬೇನೆ ಅರಿಯಳೆ ಮಲತಾಯಿ ಮುದ್ದ ಬಲ್ಲಳೆ. ಏನಿದು, ಎಂಥ ಮಾರ್ಮಿಕ ಸಂಗತಿಗಳರಿ. ಈ ಸಂಗತಿಗಳ ಮೂಲಕ ವಚನದ ಆಶಯವನ್ನು ನಮಗೆ ತಿಳಿಸಲಿಕ್ಕೆ ಬಯಸ್ತಾರೆ ಶರಣರು.
ಸರ್ಪನ ಸಂಯೋಗ ಜ್ಯೋತಿ ಪತಂಗನ ವ್ಯಸನದಂತೆ. ನೋಡ್ರಿ, ಸರ್ಪನ ಜೊತೆಗಿರ್ತಕ್ಕಂಥ ಸಂಯೋಗ ಜ್ಯೋತಿ ಪತಂಗದ ಜೊತೆ ಆಡ್ದಂತ ಹೇಳಿದಂಗಾಯ್ತಂತೆ. ದೀಪದ ಜೊತೆ ಪತಂಗ ಆಡಿದ್ರೆ ಯಾವ ಸುಟ್ಟು ಹೋಗ್ತದೆ? ಹಾಗೆ ಈ ಹಾವಿನ ಜೊತೆ ಸ್ನೇಹ ಅಂತ ಹೇಳ್ತಾರೆ ಶರಣರು. ಕೆಲವರು ನಿತ್ಯ ವಚನ ಹಾಡ್ತಾರೆ, ನಿತ್ಯ ಭಾಷಣ ಮಾಡ್ತಾರೆ, ನಿತ್ಯ ಆ ಶರಣರ ಕುರಿತೇ ಬರೀತಾರೆ. ಅವರು ಕೆಲವರು ಬರೀ ಸದಾ ಅದೇ ನಾವು ವೇದ ಓದಿದ್ದೇವೆ, ಶಾಸ್ತ್ರ ಓದಿದ್ದೇವೆ, ಪುರಾಣ ಓದಿದ್ದೇವೆ, ನಾವೆಲ್ಲ ರೀತಿಯ ಧಾರ್ಮಿಕ ಚಿಹ್ನೆಗಳನ್ನ ಬಸ್ತು ಹೋಗ್ತೀವಿ, ತಿರುಗಾಡ್ತೀವಿ ಅಂತ ಹೇಳ್ತಾರೆ. ಕಾಯಿ ಹುಟ್ಟಿದ್ದೇವೆ, ಕಡಾವು ಹಾಕೊಂಡಿದ್ದೇವೆ, ಎಲ್ಲ ಏನೆಲ್ಲ ಹೇಳ್ಬೇಕು ಅವೆಲ್ಲ ಹೇಳ್ತಾರೆ. ಅಂಥವ ಅಂಥವರ ಕುರಿತು, ಈ ಪಟ್ಟಭದ್ರ ಕುರಿತು ಬಸವಣ್ಣವರು ಆಡಿದಂಥ ಮಾತಿದೆ. ಆಡಿದಡೇನು, ಬಾಯಿಂದ ಆಡಿದ್ರೇನು, ಹಾಡಿದರೇನು, ಆಡಿದಡೇನು ಹಾಡಿದಡೇನು ತ್ರಿವಿಧ ದಾಸೋಹವಿಲ್ಲದನ್ನಕ್ಕರ. ದಾಸೋಹ ಮನೋಭಾವನೆ ಅವರಲ್ಲಿಲ್ಲ. ಕಾಯ ವಾಚ ಮನಸ ದಾಸೋಹ ಮಾಡ್ತಕ್ಕಂಥ ಪ್ರವೃತ್ತಿನೇ ಇಲ್ಲ ಅವರಿಲ್ಲ. ಅವ್ರು ಅವ್ರು ತಗೊಂಡು ನಿಮ್ಗೆ ಹಾಡಿದಡೇನು ಹಾಡಿದಡೇನು ತ್ರಿವಿಧ ದಾಸೋಹವಿಲ್ಲದನ್ನಕ್ಕರ ಆಡದೆ ನವಿಲು. ನವಿಲು ಆಡ್ತದ, ನವಿಲು ಆಡ್ದಂಗೆ ಆಡಿದ್ರೆ ಮುಗಿತ ಕತೆ? ಹ ಆ ಸಾಧ್ಯ ಇಲ್ಲ. ಹಾಡದೆ ತಂತಿ, ನಿತ್ಯವೂ ಕೂಡ ವಾದ್ಯಗಾರ ಬಾರ್ತಕ್ಕಂಥ ತಂತಿ ನಿತ್ಯ ಹಾಡಿದಂಗೆ ಆಗ್ತದೆ. ಅದು ಏನಾದರೂ ಕೂಡ ಬದಲಾವಣೆಗೆ ಈಡಾಗ್ಲಿಕ್ಕೆ ಸಾಧ್ಯನಾ? ಓದದೆ ಗಿಳಿ, ಗಿಳಿ ಏನ್ ಕಲಿಸಿರ್ತದೆ ಓದ್ತದೆ. ಭಕ್ತಿ ಇಲ್ಲದವರನ್ನೆಲ್ಲ ಕೂಡಲ ಸಂಗಮ ದೇವ. ಮುಖ್ಯವಾಗಿ ಭಕ್ತಿ ಬೇಕು, ಭಕ್ತಿಗೆ ಪ್ರೀತಿ ಬೇಕು, ಪ್ರೀತಿ ಜೊತೆಗೆ ಅಂತಃಕರಣ ಇರಬೇಕು. ಅಂತಃ ಪ್ರೀತಿ, ಅಂತಃಕರಣ, ಕಾಳಜಿ ಇವೆಲ್ಲದವಲ್ಲ, ಇವೆಲ್ಲವುಗಳು ಭಕ್ತಿಗೆ ಮೂಲ ಕಾರಣ. ವಿವೇಕ, ವಿವೇಚನೆ, ಚಿಂತನೆ, ಸಹೃದಯತೆ ಇವೆಲ್ಲ ತತ್ವಗಳಿದ್ದಾಗೆ ಆ ಭಕ್ತಿ ಒಂದು ಮೆರಗು ಬರುತ್ತೆ. ಇಲ್ಲದೆ ಇದ್ರೆ ಭಕ್ತಿಗೆ ಮೆರಗು ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನೇಕ ವಚನಗಳ ಮೂಲಕ ಶರಣರು ನಮಗೆ ತಿಳಿಸಿಕೊಡ್ತಾರೆ. ಕೆಲವು ವಚನಗಳ ಮೂಲಕ ಈ ವಚನದ ವೈಭವ, ವಚನದ ಶ್ರೀಮಂತಿಕೆ ಹೇಗಿದೆ ಅನ್ನೋದನ್ನ ನಾನು ಹೇಳಿಕೊಡ್ಬೇಕಂತ ಬಯಸಿದ್ದೇನೆ. ಈ ವಚನಗಳು ನಿಮಗೆ ಇಷ್ಟವಾದರೆ, ಈ ಉಪಮೆಗಳ ಕುರಿತಾದಂಥ ನನ್ನ ಮಾತುಗಳು ನಿಮಗೆ ಕುತೂಹಲಕ್ಕೆ ಎಡೆ ಮಾಡಿಕೊಟ್ರೆ ನಾನು ನಿಜಕ್ಕೂ ಧನ್ಯ ಅಂತ ಹೇಳ್ತಾ ನಿಮ್ಮ ಪ್ರೋತ್ಸಾಹವನ್ನು ನಾನು ಬಯಸ್ತೇನೆ. ಈ ಯಾವುದೇ ಅಪೇಕ್ಷೆ ಇಲ್ಲದೆ ಶರಣರ ಸಾಹಿತ್ಯವನ್ನು ಮನೆ ಮನೆಗೆ ಮನೆ ಮನಕ್ಕೂ ಮುಟ್ಟಿಸ್ಬೇಕನ್ನುವಂಥ ಈ ಕಾಳಜಿಯ ಜೊತೆಗೆ ನೀವು ಕೈ ಜೋಡಿಸ್ಬೇಕು. ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಬೇಕು. ಮತ್ತು ಈ ಚಾನಲ್ನ ಅನೇಕ ವಿಡಿಯೋಗಳು ಈಗಾಗಲೇ ಇವೆ. ಆ ವಿಡಿಯೋಗಳನ್ನು ನಿಮ್ಮ ನಿಮ್ಮ ಕುಟುಂಬದವರಿಗೆ, ನಿಮ್ಮ ಆತ್ಮೀಯರಿಗೆ, ನಿಮ್ಮ ಗೆಳೆಯರಿಗೆ, ನಿಮ್ಮ ಸಹೋದ್ಯೋಗಿಗಳಿಗೆ ಇದನ್ನು ಕಳಿಸುವ ಮೂಲಕ ಈ ಚಾನಲನ್ನು ಇಷ್ಟಪಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕಂತ ಹೇಳ್ತಾ ಇದುವರೆಗೆ ನಿಮ್ಮ ನಮ್ಮೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ satyampete.